ಸ ಒಂದು ಟ್ರಾಕ್ಟ್ರಷ್ಟು ಕಸ ಮತ್ತು ಬಾಟ್ಲು, ಬಿಯರ್ ಬಾಟ್ಲುಗಳು, ಡ್ರಿಂಕ್ಸ್ ಬಾಟ್ಲುಗಳು, ವಾಟರ್ ಬಾಟ್ಲುಗಳು ಮತ್ತು ಪ್ಲಾಸ್ಟಿಕ್ ಗ್ಲಾಸ್ಗಳು, ಕಂಟೈನರ್ಗಳು, ಫುಡ್ ತಿಂದಿರ್ತಕ್ಕಂಥದ್ದು ಎಲ್ಲ ಚರಂಡಿಯಲ್ಲಿ ಬಿದ್ದಿತ್ತು. ಅದನ್ನೆಲ್ಲ ಎತ್ತಿ ಎರಕಿ ತಗೊಂಡೋಗಿ ಬೆನಕ ಬಾರ್ ಅಂಡ್ ರೆಸ್ಟೋರೆಂಟ್ ಒಳಗಡೆ ಹಾಕ್ತಕ್ಕಂಥ ಕೆಲಸನ ನಮ್ಮ ಸಿಬ್ಬಂದಿಗಳು, ನಮ್ಮ ಹುಡುಗರು ಮಾಡಿದ್ದಾರೆ. ಬಾರಿಂದ ಹೊರಗಡೆ ಅವರು ಡ್ರಿಂಕ್ಸ್ ಮಾಡ್ಲಿಕ್ಕೆ ಕೊಡ್ತಾರೆ, ಹೊರಗಡೆ ಪಾರ್ಕಿಂಗ್ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಬೆಳಿಗ್ಗೆ ಹೋಗ್ತಕ್ಕಂಥ ಶಾಲಾ ಮಕ್ಕಳು ಮುಜುಗರ ಅನುಭವಿಸ್ತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಜೊತೆಗಲ್ಲಿ ಡ್ರಿಂಕ್ಸ್ ಮಾಡಿ ಅಲ್ಲೇ ಎದುರುಗಡೆ ನಿಂತು ಮೂತ್ರ ವಿಸರ್ಜನೆ ಮಾಡ್ತಕ್ಕಂಥ ಕೆಲಸನೂ ಕೂಡ, ಕೆಟ್ಟ ಚಾಳಿಯನ್ನು ಕೂಡ ಬೆಳೆಸ್ಕೊಂಡಿದ್ದಾರೆ. ಸಾಕಷ್ಟು ಬಾರಿ ಅವರಿಗೆ ವಾರ್ನ್ ಮಾಡಿದೀವಿ, ಜೊತೆಗೆ ನೋಟಿಸ್ ಕೂಡ ಕೊಟ್ಟಿದ್ದೀವಿ. ಇದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕು ನಗರದ ಹೃದಯ ಭಾಗದಲ್ಲಿದೆ, ಕೆ ಎಂ ರಸ್ತೆಯಲ್ಲಿದೆ. ಹೂಳು ತುಂಬಿದೆ ನೋಡಿ, ಇಲ್ಲಿ ಕಳೆ ಬೆಳೆದಿದೆ, ಇಷ್ಟೆಲ್ಲ ಪಾರ್ಥಿನಿಯಂ ಸಾಕಷ್ಟು ಬೆಳೆದು ನಿಂತಿದೆ.
ಬೆನಕ ಬಾರ್ ಅಂಡ್ ರೆಸ್ಟೋರೆಂಟ್ ಬಾಗಿಲಿಗೆ ಕಸ ಸುರಿದಿದೆ ನಗರಸಭೆ. Chikkamagaluru ನಗರದ ಕೆಎಂ ರಸ್ತೆಯಲ್ಲಿರುವ ಬೆನಕ ರೆಸ್ಟೋರೆಂಟ್ Chikkamagaluru ನಗರಸಭೆಯಿಂದ ದಂಡ ದಶಗುಣಂ ಕ್ರಮ. ಕಸದ ಗಾಡಿಗೆ ಕಸ ಹಾಕದೆ ಚರಂಡಿಗೆ ಕಸ ಹಾಕ್ತಾ ಇದ್ದ ಸಿಬ್ಬಂದಿ ಬೆನಕ ವಿರುದ್ಧ ಕಸದ ಅಸ್ತ್ರ ಪ್ರಯೋಗಿಸಿದ ನಗರಸಭೆ. ಜಯನಗರ ವಾರ್ಡ್ ನಂಬರ್ ಎಂಟರಲ್ಲಿರುವ ಬೆನಕ ಬಾರ್ ಅಂಡ್ ರೆಸ್ಟೋರೆಂಟ್ ಅಧ್ಯಕ್ಷೆ ಶೀಲಾ ದಿನೇಶ್, ಸದಸ್ಯ ಕುಮಾರೇಗೌಡ ನೇತೃತ್ವದಲ್ಲಿ ಕ್ರಮ. ಪಕ್ಕದ Indian petrol bunk one bunk ಸುತ್ತಮುತ್ತ ಗಿಡ ಗಂಟೆ ಬೆಳೆಸ್ಕೊಂಡಿದ್ದ ಸಿಬ್ಬಂದಿ, ಹಾಳು ಕೊಂಪೆಯಂತಿದ್ದ Nikhil petrol filling station. Benaka bar and restaurant ಬಾಗಿಲಿಗೆ ಕಸ ಸುರಿದಿದೆ ನಗರಸಭೆ. Chikkamagaluru ನಗರದ ಕೆಎಂ ರಸ್ತೆಯಲ್ಲಿರುವಂತಹ ಬೆನಕ ರೆಸ್ಟೋರೆಂಟ್ Chikkamagaluru ನಗರಸಭೆ ಈ ಒಂದು ಕ್ರಮವನ್ನ ಕೈಗೊಂಡಿದೆ. ಕಸದ ಗಾಡಿಗೆ ಕಸ ಹಾಕದೆ ಚರಂಡಿಗೆ ಕಸ ಹಾಕ್ತಾ ಇದ್ರು ಸಿಬ್ಬಂದಿ. ವಾರ್ನ್ ಮಾಡಿದ್ರು ಕೂಡ ಎಚ್ಚೆತ್ತುಕೊಂಡಿರ್ಲಿಲ್ಲ. ಹಾಗಾಗಿ ಬೆನಕ ಬಾರ್ ಅಂಡ್ ರೆಸ್ಟೋರೆಂಟ್ ವಿರುದ್ಧ ನಗರಸಭೆ ಕಸದ ಅಸ್ತ್ರವನ್ನ ಪ್ರಯೋಗ ಮಾಡಿದೆ. ಜಯನಗರದ ವಾರ್ಡ್ ನಂಬರ್ ಎಂಟರಲ್ಲಿರುವಂತಹ ಬೆನಕ ಬಾರ್ ಅಂಡ್ ರೆಸ್ಟೋರೆಂಟ್ ವಿರುದ್ಧ ಈ ರೀತಿ ಕ್ರಮ ಕೈಗೊಂಡಿದೆ. ನಗರಸಭೆ ಅಧ್ಯಕ್ಷೆ ಶೀಲಾ ದಿನೇಶ್ ಹಾಗೆ ಸದಸ್ಯ ಕುಮಾರೇಗೌಡ ನೇತೃತ್ವದಲ್ಲಿ ಈ ಒಂದು ಕ್ರಮವನ್ನ ಕೈಗೊಳ್ಳಲಾಗಿದೆ. ಕೇವಲ ಬೆನಕ ಬಾರ್ ಅಂಡ್ ರೆಸ್ಟೋರೆಂಟ್ ಮಾತ್ರ ಅಲ್ಲ, ಪಕ್ಕದಲ್ಲಿರುವಂತಹ ಇಂಡಿಯನ್ ಪೆಟ್ರೋಲ್ ಬಂಕ್ ಕೂಡ ನಗರಸಭೆ ವಾರ್ನ್ ಕೊಟ್ಟಿದೆ. ಬಂಕ್ ಸುತ್ತಮುತ್ತ ಗಿಡ ಗಂಟೆ ಬೆಳೆಸ್ಕೊಂಡಿದ್ರು ಸಿಬ್ಬಂದಿ, ಹಾಳು ಕೊಂಪೆ ಅಂತಾಗಿತ್ತು ನಿಖಿಲ್ ಪೆಟ್ರೋಲ್ ಫಿಲ್ಲಿಂಗ್ ಸ್ಟೇಷನ್. ಹಾಗಾಗಿ ಆದಷ್ಟು ಬೇಗ ಇದನ್ನ ಸ್ವಚ್ಛಗೊಳಿಸದೇ ಇದ್ರೆ ನಿಮಗೂ ಕೂಡ ಇದೇ ರೀತಿ ಅಸ್ತ್ರವನ್ನ ಪ್ರಯೋಗಿಸ್ತೀವಿ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ನೋಡಿ, ನಮ್ಮದು ಮೊದಲನೇ ಉದ್ದೇಶ ನಮ್ಮ ಚಿಕ್ಕಮಗಳೂರನ್ನು ಸ್ವಚ್ಛವಾಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ನಮ್ಮ ನಾನೇನು ಎಲೆಕ್ಟ್ ಆಗಿದ್ದೀನಿ ವಾರ್ಡ್ ನಂಬರ್ ಎಂಟು ಜಯನಗರ ಕಾನ್ಸ್ಟಿಟ್ಯೂಯೆನ್ಸಿ ಏನಿದೆ, ಇಲ್ಲಿ ನಾನು ನಿರಂತರವಾಗಿ ಪ್ರತಿನಿತ್ಯ ಬೆಳಗ್ಗೆ ಬಂದು ಸ್ವ ನಮ್ಮ ವಾರ್ಡನ್ನು ಸ್ವಚ್ಛವಾಗಿರ್ತಕ್ಕಂಥ ಕೆಲಸನ ನಾನು ಕೂಡ ಇಲ್ಲಿ ನಿಂತು ಕೆಲಸ ಮಾಡಿಸ್ತಾ ಇರ್ತೀನಿ. ಆದರೆ ಇಲ್ಲಿ ಕೆಲವು ಹೋಟೆಲ್ ಮಾಲೀಕರು ಮತ್ತು ನಮ್ಮ ಪೆಟ್ರೋಲ್ ಬಂಕ್ ಮಾಲೀಕರು ನಮ್ಮ ನಗರಸಭೆ ಸ್ವಚ್ಛವಾಗಿರ್ತಕ್ಕಂಥದ್ದನ್ನ ಸಹಿಸೋಕ್ಕಾಗ್ತಾಯಿಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಪ್ರತಿನಿತ್ಯ ನಾವು ಎಷ್ಟೇ ಹೇಳಿದರೂ ಕೂಡ ಅವರು ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳಲ್ಲಿ ಏನು ಅಲ್ಲಿ ವೇಸ್ಟೇಜ್ ಇರುತ್ತೆ, ವೇಸ್ಟೇಜ್ನೆಲ್ಲ ತೊಗೊಂಬಂದು ಅಲ್ಲಿ ಡ್ರೈನೇಜ್ಗಳಿಗೆ ಹಾಕೋದು ಅಂತ ಕೆಲಸ ಎಲ್ಲ ಮಾಡ್ತಾರೆ. ಆ ಬೆನಕ ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ಹೊರಗಡೆ ಬಾರಿಂದ ಹೊರಗಡೆ ಅವರು ಡ್ರಿಂಕ್ಸ್ ಮಾಡ್ಲಿಕ್ಕೆ ಕೊಡ್ತಾರೆ, ಹೊರಗಡೆ ಪಾರ್ಕಿಂಗ್ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಪಾರ್ಕಿಂಗಲ್ಲೇ ಡ್ರಿಂಕ್ಸ್ ಮಾಡೋದು, ವೆಹಿಕಲ್ ನಿಲ್ಸ್ಕೊಂಡು.
ರಸ್ತೆಯಲ್ಲಿ ಪಾರ್ಕಿಂಗ್ ಮಾಡ್ತಾರೆ, ಕಾ ವೆಹಿಕಲ್ ನಿಲ್ಲಿಸ್ಕೊಂಡು ಕಾರ್ಗಳು ನಿಲ್ಲಿಸ್ತಾರೆ, ಆಟೋಗಳು ನಿಲ್ಲಿಸ್ತಾರೆ, ಇತರೆ ಬೇರೆ ವೆಹಿಕಲ್ಗಳು ನಿಲ್ಲಿಸ್ಕೊಂಡು ಅಲ್ಲಿ ಡ್ರಿಂಕ್ಸ್ ಮಾಡೋದೆಲ್ಲ ಮಾಡ್ತಾ ಇರ್ತಾರೆ. ಜೊತೆಗೆ ಜಯನಗರ ಇದು ರೆಸಿಡೆನ್ಷಿಯಲ್ ಏರಿಯಾ ಆಗಿರೋದ್ರಿಂದ ಅಲ್ಲಿ ಸಾಮಾನ್ಯವಾಗಿ ಫ್ಯಾಮಿಲಿಗಳು, ಸ ಹೆಣ್ಮಕ್ಳು, ಸ್ಕೂಲ್ ಮಕ್ಳುಗಳು ಯಾವಾಗಲೂ ಓಡಾಡ್ತಾ ಇರ್ತಾರೆ. ಅಲ್ಲಿ ಬೆಳಿಗ್ಗೆ ಆರೂವರೆ ಏಳು ಗಂಟೆಗೆ ಎಂಟು ಗಂಟೆಗೆ ಬಾರ್ ಆ್ಯಂಡ್ ರೆಸ್ಟೋರೆಂಟನ್ನು ಓಪನ್ ಮಾಡಿ ಅಲ್ಲಿ ಡ್ರಿಂಕ್ಸನ್ನು ಕೊಡೋದ್ರಿಂದ ಬೆಳಗ್ಗೆ ಹೋಗ್ತಕ್ಕಂಥ ಶಾಲಾ ಮಕ್ಕಳು ಮುಜುಗರ ಅನುಭವಿಸ್ತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಜೊತೆಗೆ ಅಲ್ಲಿ ಡ್ರಿಂಕ್ಸ್ ಮಾಡಿ ಅಲ್ಲೇ ಎದುರುಗಡೆ ನಿಂತು ಮೂತ್ರ ವಿಸರ್ಜನೆ ಮಾಡ್ತಕ್ಕಂಥ ಕೆಲಸನೂ ಕೂಡ, ಕೆಟ್ಟ ಚಾಳಿಯನ್ನು ಕೂಡ ಬೆಳೆಸ್ಕೊಂಡಿದ್ದಾರೆ ಅವರು. ಈಗ ಬೆನಕ ಬಾರ್ ಆ್ಯಂಡ್ ರೆಸ್ಟೋರೆಂಟರಿಗೆ ಈಗಾಗಲೇ ನಾವು ಸಾಕಷ್ಟು ಸಲ ಮನವಿಯನ್ನು ಮಾಡಿದ್ವಿ, ಅಲ್ಲಿ ನೀವು ಸ್ವಚ್ಛತೆಯನ್ನು ಕಾಪಾಡಿ, ನೀವೊಂದು ಸೆಕ್ಯೂರಿಟಿ ಇಡಿ, ಅಲ್ಲಿ ವೆಹಿಕಲ್ಗಳು ನಿಲ್ಸೋಕೆ ಬಿಡಬೇಡಿ, ವೆಹಿಕಲ್ಗಳಿಗೆ ಡ್ರಿಂಕ್ಸನ್ನು ಸಪ್ಲೈ ಮಾಡಬೇಡಿ, ವೆಹಿಕಲ್ಗಳಿಗೆ ಫುಡ್ಡನ್ನು ಸಪ್ಲೈ ಮಾಡಬೇಡಿ ಅಂತಕ್ಕಂಥದ್ದನ್ನ ನಾವು ಸಾಕಷ್ಟು ಬಾರಿ ಅವರಿಗೆ ವಾರ್ನ್ ಮಾಡಿದ್ದೀವಿ, ಜೊತೆಗೆ ನೋಟಿಸ್ ಕೂಡ ಕೊಟ್ಟಿದ್ದೀವಿ. ಆದರೂ ಕೂಡ ಅವರು ಯಾವುದೇ ಕಾರಣಕ್ಕೂ ಕೂಡ ನಗರಸಭೆಗೆ ಸ್ಪಂದಿಸ್ತಕ್ಕಂಥ ಕೆಲಸನ ಮಾಡಿಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವು ಇಲ್ಲಿ ನಾವು ತಕ್ಷಣ ಭೇಟಿ ಕೊಟ್ಟಾಗ ಅಲ್ಲಿ ಕಂಡು ಬಂದೇನು ಅಂದರೆ ವಿಚಿತ್ರವಾದ ಒಂದು ಸನ್ನಿವೇಶ. ಸ ಒಂದು ಟ್ರ್ಯಾಕ್ಟ್ರಷ್ಟು ಕಸ, ಮತ್ತು ಬಾಟ್ಲು, ಬಿಯರ್ ಬಾಟ್ಲುಗಳು, ಡ್ರಿಂಕ್ಸ್ ಬಾಟ್ಲುಗಳು, ವಾಟರ್ ಬಾಟ್ಲುಗಳು, ಮತ್ತು ಪ್ಲಾಸ್ಟಿಕ್ ಗ್ಲಾಸ್ಗಳು, ಕಂಟೈನರ್ಗಳು, ಫುಡ್ ತಿಂದಿರ್ತಕ್ಕಂಥದ್ದು ಎಲ್ಲ ಚರಂಡಿಯಲ್ಲಿ ಬಿದ್ದಿತ್ತು. ಅದನ್ನೆಲ್ಲ ಎತ್ತಿ ಎರಕಿ ತಗೊಂಡೋಗಿ ಬೆನಕ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಒಳಗಡೆನೆ ಹಾಕ್ತಕ್ಕಂಥ ಕೆಲಸನ ನಮ್ಮ ಸಿಬ್ಬಂದಿಗಳು, ನಮ್ಮ ಹುಡುಗರು ಮಾಡಿದ್ದಾರೆ.
ಅಂದರೆ ಅವ್ರಿಗೆ ಗೊತ್ತಾಗಬೇಕು ಅಂತೇಳಿ.
ಗೊತ್ತಾಗಬೇಕು ಅಂತೇಳಿ, ಅವ್ರು ಎಚ್ಚೆತ್ಕೋಬೇಕು ಅಂಥೇಳಿ. ನೋಡಿ, ಒಂದು ಇದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕು ನಗರದ ಹೃದಯ ಭಾಗದಲ್ಲಿದೆ, ಕೆ ಎಮ್ ರಸ್ತೆಯಲ್ಲಿದೆ. ಈ ಕೆ ಎಮ್ ರಸ್ತೆಯಲ್ಲಿ ಇರ್ತಕ್ಕಂಥ ಪೆಟ್ರೋಲ್ ಬಂಕು ಹೂಳು ತುಂಬಿದೆ ನೋಡಿ, ಇಲ್ಲಿ ಕಳೆ ಬೆಳೆದಿದೆ, ಇಷ್ಟೆಲ್ಲ ಪಾರ್ಥೇನಿಯಂ ಅಲ್ಲಿ ಸಾಕಷ್ಟು ಬೆಳೆದು ನಿಂತಿದೆ. ನಾವು ಪ್ರತಿನಿತ್ಯ ಬಂದು ನಾವಿಲ್ಲಿ ಇವರಿಗೆ ವಾರ್ನ್ ಮಾಡಿದ್ರು ಕೂಡ ಅವರು ಎಚ್ಚೆತ್ಕೊಳ್ಳಿಲ್ಲ. ಅದ್ರ ಜೊತೆಗೆ ಕಳೆದ ಆರರಿಂದ ಏಳು ವರ್ಷದಿಂದ ಇಲ್ಲಿವರೆಗೂ ಕೂಡ ಅವರು ಟ್ರೇಡ್ ಲೈಸೆನ್ಸ್ ನಮ್ಮಿಂದ ತಗೊಂಡಿಲ್ಲ. ಟ್ರೇಡ್ ಲೈಸೆನ್ಸ್ ತಗೊಂಡೇ ಮಾಡ್ತಕ್ಕಂಥದ್ದು ಒಂದು ಅಫೆನ್ಸು. ಅವರಿಗೆ ನೋಟಿಸ್ ಕೂಡ ಈಗಾಗಲೇ ನಮ್ಮ ಸಂಬಂಧಪಟ್ಟ ಆರೋಗ್ಯ ನಿರೀಕ್ಷಕರು ನೋಟಿಸ್ ಕೂಡ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಟರೂ ಕೂಡ ಅವರು ಕೇರ್ ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ಇಲ್ಲಿ ಮೂಲಭೂತ ಸೌಕರ್ಯಗಳೇನು ನಮ್ಮ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕಲ್ಲಿ ಇರಬೇಕಾಗಿತ್ತು, ಆ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಶೌಚಾಲಯಗಳು ಶುಚಿತ್ವವಾಗಿಲ್ಲ, ಮತ್ತು ಇಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲ, ಯಾವುದು ನಾವು ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಅದನ್ನೆಲ್ಲ ನಾವು ಈಗಾಗಲೇ ಮನಗಂಡು ನೋಟಿಸ್ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಅವ್ರಿಗೆ ಮಾಡಿದ್ದೀವಿ. ನಿನ್ನೆ ನಿನ್ನೆನೂ ಕೂಡ ಮತ್ತೆ ಬಂದಿದ್ದೀವಿ, ಇವತ್ತು ಕೂಡ ಅಧಿಕಾರಿಗಳು ಬಂದಿದ್ದಾರೆ, ಪರಿಶೀಲಿಸ್ತಿದ್ದಾರೆ. ಏನು ನಾಳೆ ನಾಡಿದ್ರಲ್ಲಿ ಅವ್ರೇನಾದ್ರು ಇದನ್ನೆಲ್ಲ ಆವರಣನ ಸ್ವಚ್ಛವಾಗಿ ಇಟ್ಕೊಳ್ಳಿಲ್ಲ ಅಂತಂದರೆ, ಜೊತೆಗೆ ಅವರು ಟ್ರೇಡ್ ಲೈಸೆನ್ಸ್ ರಿನ್ಯೂವಲ್ ಮಾಡಲಿಲ್ಲ ಅಂತಂದರೆ ಅದನ್ನು ಕೂಡ ಬಂದ್ ಮಾಡಿಸ್ತಕ್ಕಂಥ ಕೆಲಸ. ಜೊತೆಗೆ ಇಲ್ಲಿ ಏನು ಎಂಟ್ರೆನ್ಸ್ ಇದೆ, ಎರಡು ಪೆಟ್ರೋಲ್ ಬಂಕಿನ ಎಂಟ್ರೆನ್ಸು, ಎರಡು ಪೆಟ್ರೋಲ್ ಬಂಕಿನ ಎಂಟ್ರೆನ್ಸ್ಗೆ ರಾಶಿ ರಾಶಿ ಕಸವನ್ನು ಸುರಿದು ಅವರಿಗೆ ಒಳಗಡೆ ಯಾವುದೇ ವೆಹಿಕಲ್ ಹೋಗದೆ ಇರ್ತಕ್ಕಂಥ ಹೋಗ್ದಂಗೆ ನೋಡ್ತಕ್ಕಂಥ ಕೆಲಸನ ನಗರಸಭೆ ಮಾಡುತ್ತೆ.
ವೀಕ್ಷಕರೇ, ನಿಮ್ಮಲ್ಲಿ ಯಾರಿಗಾದರೂ ಸಂತಾನ ಸಮಸ್ಯೆ, ವಿವಾಹ ಸಮಸ್ಯೆ ಇದ್ದರೆ ಈ ಪಂಡಿತರನ್ನ ಈಗಲೇ ಸಂಪರ್ಕಿಸಿ. ಪಂಡಿತ್ ವೈದ್ಯಮೋಡಿ ರಾಮಜ್ಜ ಶ್ರೀ ಆಂಜನೇಯ ಸ್ವಾಮಿಯ ಆರಾಧಕರು, Indian famous astrologer. Get hundred percent solution to all your problems. Shri Pratyangira ದೇವಿಯನ್ನ ವಶಪಡಿಸಿಕೊಂಡಿರುವ ಏಕೈಕ ಜ್ಯೋತಿಷ್ಯರು. ಫೋನಿನ ಮೂಲಕ ನೇರ ಪರಿಹಾರ, ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಆಂಜನೇಯ ಸ್ವಾಮಿಯ ಅನುಗ್ರಹದಿಂದ ವಿಶೇಷ ಪರಿಹಾರ ತಿಳಿಸುತ್ತಾರೆ. ನಿಮ್ಮ ಒಂದು ಕರೆ ನಿಮ್ಮ ಭವಿಷ್ಯವನ್ನೇ ಬದಲಾಯಿಸಬಲ್ಲದು. ಇವರ ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎರಡು ಎರಡು ಸೊನ್ನೆ ಎರಡು ಐದು ಎರಡು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.